ಸ್ವಲ್ಪ ದೊಡ್ಡದಾಗೆ ಮಾಡಿವಿ ಸರ್.
ದೊಡ್ಡದಾಗ.
ಇನ್ವೆಸ್ಟ್ಮೆಂಟ್ ಮಾಡಿ ಸ್ವಲ್ಪ ಚೆನ್ನಾಗಿ ಒಳ್ಳೊಳ್ಳೆ ಬ್ರೀಡ್ ಆಕಳುಗಳನ್ನ ತಗೊಂಬಂದು ಸ್ವಲ್ಪ ಚೆನ್ನಾಗಿ ಮಾಡಿವಿ. ಇಲ್ಲೇ ಲೋಕಲ್ನ ಕೂಡ್ಲಿಗಿ ಹತ್ರ ಅಮ್ಮನಕೇರಿ ಅಂತ ಅಲ್ಲಿ ಹೋಗ್ತಾ ಇದ್ವಿ. ಇದು 78,000 ಏನೋ ಬಿತ್ತು ನಮಗೆ.
ಇದು ಎಷ್ಟು?
ಜೊತೆಗೆ ತಗೊಂಬಂದಿರೋದು ಮಹಾರಾಷ್ಟ್ರದಿಂದ.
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 ಇವೆಲ್ಲ ಏನ್ ರೇಟ್ ಬಿದ್ದು ಸರ್ ಇವತ್ತು?
ಇದು 1,05,000.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್ ಒಂದ್ ಸ್ವಲ್ಪ.
ನನ್ನ ಹೆಸರು ನವೀನ್ ಕುಮಾರ್ ಅಂತ.
ನವೀನ್ ಕುಮಾರ್.
ನಮ್ದು ವಿಜಯನಗರ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು, ಜಂಗಮತುಂಬಿಗೆರೆ ಗ್ರಾಮ.
ಸರ್, ನೀವು ಹೈನುಗಾರಿಕೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್ ಇದೆಲ್ಲ?
ಸರ್, ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ತಂದೆಯವ್ರು ಮಾಡಿದ್ರು ಸರ್. ನಮ್ಮ ತಂದೆಯವರು ಅವರು ಒಂದು 26, 27ನೇ ವರ್ಷದಿಂದ ಅವರು ಅವಾಗ್ಲೇ ಏನೇ ಮಾಡ್ಕೊಂತ ಬಂದ್ರು. ನಾವು ಬಂದ್ಮೇಲೆ ಸ್ವಲ್ಪ ಹೆಚ್ಚಿಗೆ ಪ್ರಮಾಣದಾಗ ಸ್ವಲ್ಪ ದೊಡ್ಡದಾಗೆ ಮಾಡಿದ್ವಿ ಸರ್.
ದೊಡ್ಡದಾಗ.
ಇನ್ವೆಸ್ಟ್ಮೆಂಟ್ ಮಾಡಿ ಸ್ವಲ್ಪ ಚೆನ್ನಾಗಿ ಒಳ್ಳೊಳ್ಳೆ ಬ್ರೀಡ್ ಆಕಳುಗಳನ್ನ ತಗೊಂಬಂದು ಸ್ವಲ್ಪ ಚೆನ್ನಾಗಿ ಮಾಡಿದ್ವಿ.
ಹೌದು ಸರ್. ಈಗ ನೀವು ಮನೆಯಲ್ಲಿ ಮೊದ್ಲು ನಿಮ್ ತಂದೆಯವ್ರು ಮಾರ್ತಾ ಇದ್ರ ಅಂತ ಹೇಳಿದ್ರಿ ಸರ್. ಅದೇ ಮನೆ ಇರ್ತಕ್ಕಂಥ ಹಸುಗಳು ಯಾವ ಇದಾವೆ ಸರ್?
ಹಾ, ಮನೇಲಿರೋ ಇದಾವ್ ನೋಡ್ರಿ, ಇದೌದು, ಇದು ಒಂದು ಹೌದು.
ಇದು ಒಂದೇನು ಸರ್ ಇದು? ಹೌದು ಸರ್.
ಆಮೇಲೆ ಅಚ್ಚ ಕಡೆ ಐತೆ, ಅದು ಹೌದು.
ಟೋಟಲ್ ಎಷ್ಟು ಹಸು ಇದೆ ಸರ್ ಮನೆ ಹಸುಗಳು?
ಮನೆ ಹಸುಗಳೇ ಒಂದ್ 8 ಇದಾವ್.
ಮನೆ ಹಸುಗಳು 8, 7 ಇದಾವೆ ಸರ್.
ಅಲ್ಲ, ಎಂಟಲ್ಲ, 6 7 ಇದಾವ್. ಹಾ
ಸರ್, ಮತ್ತೆ ನೀವು ಹೊರಗಡೆಯಿಂದ ತಂದಿರ್ತಕ್ಕಂಥ ಹಸುಗಳು ಯಾವ ಇದಾವೆ ಸರ್?
ಹಾ, ಹೊರಗಡೆಯಿಂದ ತಂದಿರೋದು ಇದು ಹೌದು.
ಇದು ಕಂದ ಹಾಕುವ ಇದಕ್ಕೆ ಏನಂತಾರೆ ಸರ್? ಯಾವ ಸಾಯಿವಾಲ ಅಂತ.
ಇದು ಸಾಯಿವಲ ಅಂತ. ಸಾಯಿವಲ.
ಇದು ಎಷ್ಟು ಏನ್ ರೇಟ್ ಬಿತ್ತಿ ಸರ್ ಇದು?
ಇದು ನಮಗೆ ಇಲ್ಲೇ ಲೋಕಲ್ನ ಕೂಡ್ಲಿಗಿ ಹತ್ರ ಅಮ್ಮನಕೇರಿ ಅಂತ ಅಲ್ಲಿ ಹೋಗ್ತಾ ಇದ್ವಿ. ಇದು 78,000 ಏನೋ ಬಿತ್ತು ನಮಗೆ.
ಹ್ಞೂ ಸರ್. ಇದು ಎಷ್ಟನೇ ಸೋಲಿನ ಸರ್ ಇದು?
ಇದಕ್ಕೆ ಈಗ ನಮ್ಮ ಮನೇಲಿ ಈತಿರೋದು ಮೂರನೇ ಸೂಲ್ ಇದೀಗ.
ಮೂರನೇ ಸೋಲು.
ಹಾ,
ಹಂಗಾದ್ರೆ 78 ಸರ್. ಹಾಲು ಎಷ್ಟೆಲ್ಲ ಕರೀ ಸರ್ ಇದು?
ಇದು ಒಂದ್ ಟೈಮಿಗೆ 10ರಿಂದ 11 ಲೀಟರ್ ಆಗುತ್ತೆ ಒಂದ್ ಟೈಮಿಗೆ.
ಒನ್ ಟೈಮಿಗೆ ಒಂದ್ ದಿವಸಕ್ಕೆ 22 ಲೀಟರ್ ಹಾಲು ಹಿಂಡುತ್ತೆ.
ದಿವ್ಸಕ್ಕೆ 22 ಲೀಟರ್ ಹಾಲು ಹಿಂಡ್ತದೆ. ಹಾ
ಓಕೆ ಸರ್. ಮತ್ತೆ ಆ ಕಡೆ ಹಸುಗಳು, ಈಗ ಮನೆ ಇರ್ತಕ್ಕಂಥ ಹಸುಗಳು ಏನಾರ?
ಹಾ, ಇದೌದು, ಇದೊಂದು ನಮ್ಮ ಮನೆಯಲ್ಲಿ ಇರ್ತಕ್ಕಂಥದ್ದು.
ಮನೆ.
ಇದು ಹೌದು ಸರಿ, ಇದು ಹೌದು, ಇದು.
ಇದು ಮನೆ ಇರ್ತಕ್ಕಂಥ ಸರ್.
ಹಾ,
ಇದು ಎಷ್ಟನೇ ಬಿಡಿ ಸರ್ ಇದು?
ಇದು ಈಗ ಮೂರನೇ ಬ್ರೀಡೆ.
ಇದು ಮೂರನೇ ಬಿಡು.
ಹಾ, ಮೂರನೇ ಬ್ರೀಡ್.
ಇದೆಲ್ಲ ಎಷ್ಟು ಕರೀ ಸರ್ ಹಾಲು?
ಇದು ಒಂದ್ 8 ಲೀಟರ್ ಹಂಗ ಆಗ್ತಾವ. ಒಂದ್ ಟೈಮಿಗೆ 8 ಲೀಟರ್ ಹಾಕ್ತಾರೆ.
ಹೌದಾ ಸರ್? ಸರ್, ಈಗ ಮನೆಗೆ ಇರ್ತಕ್ಕಂಥ ಹಸುಗಳಿಗೂ ತಂದಿರ್ತಕ್ಕಂಥ ಹಸುಗಳಿಗೂ ಎಲ್ಲ ಏನ್ ವ್ಯತ್ಯಾಸ ಸರ್?
ಅವಂದ್ರೆ ಎಲ್ಲ ABS, ಇವೆಲ್ಲ ABS ಗೆ ಇದಾಗಿರವು.
ಹ್ಞೂ ಸರ್.
ಹಂಗಾಗಿ ಮಿಲ್ಕ್ ಈಲ್ಡ್ ಎಲ್ಲ ಚೆನ್ನಾಗಿದಾವು.
ಹ್ಞೂ ಸರ್.
ಇವೆಲ್ಲ ಇವನ್ ನಮ್ಮವೇ ಲೋಕಲ್ ಅಲ್ಲ, ಹಂಗಾಗಿ ಹಾಲ್ ಕಮ್ಮಿ, ರೋಗ ರುಜಿನಗಳು ಕಮ್ಮಿ.
ಹ್ಞೂ ಸರ್. ಕಮ್ಮಿ, ಕಡಿಮೆ,
ಹಾಲು ಕಮ್ಮಿ ಇರ್ಬೋದು, ರೋಗ ರುಜಿನೂ ಕಮ್ಮಿ, ಮೇಂಟೆನೆನ್ಸ್ ಜೀವನ ಮಾಡಕ್ ಚೆನ್ನಾಗ.
ಚೆನ್ನಾಗಿ ಮಾಡುತ್ತೆ.
ಇದು ಸ್ವಲ್ಪ ಹಾಲು ಹೆಚ್ಚಿಗೆ ಹಿಂಡ್ತಾವ, ಆದ್ರೆ ಇವು ಕಷ್ಟೇ ಸೂಕ್ಷ್ಮೆಗೆ ನೋಡ್ಕೋಬೇಕು.
ಹ್ಞೂ ಸರ್. ಹ್ಞೂ ಸರ್.
ಸೂಕ್ಷ್ಮಿನೂ ಬಹಳ ಚೆನ್ನಾಗಿ, ಬಹಳ ಸೂಕ್ಷ್ಮೆಗೆ ನೋಡ್ಕೋಬೇಕು.
ನೋಡ್ಕೋಬೋದು ಸರ್. ಈಗ ಈ ಹಸು ಎಷ್ಟು ಕರೀತೆ ಸರ್ ಇದು?
ಇದು ನಾವು ಈಗ
ನೀವು ತಂದಿರೋದ ಸರ್ ಇದು ಹಸು? ಇದು ಹಸು
ತಂದಿರೋ, ಇವೆರಡು ಜೊತೆಗೆ ತಗೊಂಬಂದಿರೋ ಮಹಾರಾಷ್ಟ್ರದಿಂದ.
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 ಇಲ್ಲ, ಏನ್ ರೇಟ್ ಬಿದ್ದು ಸರ್ ಈ ಹಸು?
ಇದು 1,05,000 ಒಂದು ಹೌದು, ಇದು ಒಂದು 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 ಹತ್ತು,
1.10, ಇದು 1.5, 2 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ.
ಒಂದೊಂದು ಐದು. ಹ್ಮ್ ಹ್ಮ್ 2 ಲಕ್ಷ.
ಹಾಲೆಲ್ಲ ಎಷ್ಟು ಕರೀತ ಸರ್?
ಇದಿನ್ನು ಇದಿಲ್ರಿ, ಇದಿನ್ನು ಮರಿ ಹಾಕಿಲ್ಲ.
ಹಾಂ ಸರ್. ಹ್ಞೂ ಸರ್.
ಇದು ಮೊನ್ನೆ ಏನೋ ಹಾಕೈತೆ ಬಂದು, ಹೋರಿಕರ ಹಾಕೈತೆ.
ಹ್ಞೂ ಸರ್. ಹೋರಿ
ಇದು ಒಂದ್ ಟೈಮಿಗೆ 10 ಲೀಟರ್ ಹಂಗ ಹಿಂಡ್ತತ್ರಿ.
10 ಲೀಟರ್ 12 ಲೀಟರ್ ಎಲ್ಲ ಕರೀತೆ ಸರ್.
ಈಗಿನ್ನೂ ಇನ್ನು ಅಷ್ಟು ಇನ್ನು ಈಗ ಇದು 3-4 ದಿವಸ ಆಗೈತೆ.
ಮೂರ್ದೆಲ್ಲ.
ಹಂಗಾಗಿ ಇನ್ನು ಹಾಲಿಂದ ಅಷ್ಟು ಗೊತ್ತಾಗ್ತಾ ಇಲ್ಲ. ನಾವು 3 ಹೊತ್ತು ಕರಿತಾ ಇದೀವಿ ಈಗ ಹಾಲು.
ಹ್ಞೂ ಸರ್.
3 ಹೊತ್ತು 6-6 7-7 ಲೀಟರ್ ಬರ್ತೈತೆ ಅವರೇಜ್. 2 ಟೈಮ್ ಮಾಡ್ಕೊಂಡ್ರೆ ಬರ್ಬೋದು ಒಂದ್ 12-12 ಲೀಟರ್ ಅಂತ ಬರ್ತೈತೆ ಒಂದ್ ಟೈಮ್.
ಮಹಾರಾಷ್ಟ್ರ ಅಂದ್ರೆ ಅಲ್ಲಿ ಎಲ್ಲಿ ಸರ್ ಮಹಾರಾಷ್ಟ್ರದ ಹತ್ರ?
ಅಲ್ಲಿ ಸಾಂಗೋಲ್.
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 ಅಲ್ಲೆಲ್ಲ ಹಸುಗಳು ಯಾವ ರೀತಿ ಸಿಗ್ತಾವ ಸರ್ ನಿಮಗೆ?
ಅಲ್ಲಿ
ನೀವು ಯಾಕಂದ್ರೆ ಈಗ ಬಹಳಷ್ಟು ಜನ ಇಲ್ಲಿ ಬಹಳಷ್ಟು ಜನ ಇಲ್ಲೆಲ್ಲ ಚಿಂತಾಮಣಿಯಲ್ಲೇ ಇಲ್ಲೇ ಈಗ ಸರೌಂಡಿಂಗ್ ತರೋದು ಜಾಸ್ತಿ.
ನಾವೇ ಹೋದ್ರೆ
ಈಗ ನೀವು ಮಹಾರಾಷ್ಟ್ರ ಅಂತಂದ್ರೆ ಹಂಗಾಗಿ ನಿಮ್ಮನ್ನ ಅದು ಅಲ್ಲಿ ಯಾವ ತರ ಏನು ಅಂತ ಒಂದ್ ಸ್ವಲ್ಪ ರೈತರಿಗೆ.
ಅಂದ್ರೆ ಮಹಾರಾಷ್ಟ್ರಕ್ಕೆ ನಾವು ಹೋಗಕ್ ಕಾರಣ ಏನಂದ್ರೆ ನಮಗೆ ಪರಿಚಯದವ್ರು ಒಬ್ರು ಅದಾರೆ, ಕಾರಿಗ್ನೂರಾಗ ಬಸಣ್ಣ ಅಂತ.
ಹ್ಞೂ ಸರ್. ಹ್ಞೂ ಸರ್.
ಅವರು ಅದು ಕೊಡ್ಸಿಂಗ್ ತಗೊಂಬಂದಿದ್ದ.
ಕಾರಿಗನೂರು ಬಸಣ್ಣ.
ನಾವೆಲ್ಲ ರೈತರೆಲ್ಲ ಹೋದ್ರೆ ಅಲ್ಲೆಲ್ಲ ನಡೆಯೋದೇ ಇಲ್ಲ.
ಹಾಂ.
ಅಲ್ಲೇನಿದ್ರು ಒಬ್ರು ದಲ್ಲಾಳಿಯಿಂದ ಹೋದ್ರೆ ಸ್ವಲ್ಪ ಚೆನ್ನಾಗ.
ಹ್ಞೂ ಸರ್.
ರೈತರು ಹೋದ್ರೆ ಈಗ ದಲ್ಲಾಳಿಗಳಂದ್ರೆ ಮಕ್ಕ ಪರಿಚಯ ಜಾಸ್ತಿ ಇರ್ತಾರ, ಅವ್ರು ಅಲ್ಲೇ ವ್ಯವಹಾರ ಮಾಡ್ತಿರ್ತಾರಲ್ಲ. ಹಂಗಾಗಿ ನಾವು ಹೋದ್ರೆ ಯಾರು ಕೊಡ್ತಾರ ನಮಗೆ ಅನ್ನೋದು ಗೊತ್ತಾಗಲ್ಲ, ಏನ್ ಆಕತಿ ಅನ್ನೋದು ಗೊತ್ತಾಗಲ್ಲ ಅಲ್ಲಿ.
ಹ್ಞೂ ಸರ್. ಹಾಗೆ ಅಲ್ಲಿ ಎಲ್ಲ ಹಸು ಯಾವ ಪ್ರೈಸ್ ಇರುತ್ತೆ ಸರ್ ಮಹಾರಾಷ್ಟ್ರ?
ಹಂಗಾಗಿ ದಲ್ಲಾಳಿ ಮುಖಾಂತರನೇ ಹೋಗ್ಬೇಕು. ಅಲ್ಲಿ ಸ್ವಲ್ಪ ಒಂದ್ ಒಂದ್ ಚೆನ್ನಾಗ್ ಸಿಗ್ತಾವ ನೋಡ್ರಿ. ಈಗ ಇವು ನಾವೇನಾರು ಅಲ್ಲಿಗೆ ಹೋದ್ವಿ ಅಂದ್ರೆ ಒಂದು 90,000 ಒಂದೊಂದ್ ಹಂಗ್ ಬೀಳ್ತಾವ್.
ಹ್ಞೂ ಸರ್. ಎಲ್ಲ ಬಿಡುತ್ತೆ ಖರ್ಚೆಲ್ಲ ಸೇರಿ?
ಖರ್ಚೇ ಸೇರ್ತತ್ರಿ.
ಖರ್ಚೆಲ್ಲ ಸೇರಿ ಸರ್. ಸರ್, ಇವು ಹಸುಗಳು?
ಇವು ಬೀರೂರ ತಗೊಂಬಂದಿದ್ದು. ಇದು ಮತ್ತೆ ಇದು ಬೀರೂರು ಹತ್ರ ಪರ್ಚೇಸ್ ಮಾಡ್ಕೊಂಬಂದಿದ್ದೆ.
ಹಾ. ಇವೆಲ್ಲ ಏನ್ ರೇಟ್ ಬಿದ್ದು ಸರ್?
ಇವು ಇದು 80,000, ಅದು 78,000 ಬೀಳುತ್ತೆ ನಮಗೆ.
25 ಸರ್. ಎಷ್ಟೆಷ್ಟು ಕರೀತ ಸರ್ ಅವೆಲ್ಲ?
ಅದು 8 ಲೀಟರ್ ಹಿಂಡ್ತದ ಅದು ಒಂದ್ ಟೈಮಿಗೆ.
ಹ್ಞೂ ಸರ್. ಒನ್ ಟೈಮ್ 8 ಲೀಟರ್.
8 ಲೀಟರ್ ಹಿಂಡ್ತ.
ಹ್ಞೂ sir.
Black HF ಅಂತ, ಪ್ಯೂರ್ ಬ್ಲಾಕ್ HF ಅದು.
Black HF.
Black HF ಇದು.
ಹ್ಞೂ.
ಇದು ಅಷ್ಟೇ, ಇದು HF. ಇದು ಒಂದ್ ಟೈಮಿಗೆ 10 ಲೀಟರ್ ಹಂಗಾಕತಿ. ಈಗ ಪ್ರೆಗ್ನೆಂಟ್ ಐತಿ ಇದು.
ಹ್ಞೂ ಸರ್.
ಇನ್ನೊಂದ್ 15-20 ದಿವಸ ಹೋಗ್ಬೋದ್ರಿ.
ಹೋಗ್ಬೋದು ಸರ್. ಈಗ ನೀವು ಟೋಟಲ್ ಎಷ್ಟು, 12 13 ಹಸು ಇದಾವಲ್ಲ ಸರ್?
12 ಇದಾವ್ರಿ.
12 ಹಸು ಇದೆ ಸರ್. ಈಗ ಹಾಲೆಲ್ಲ ಎಷ್ಟಾಗ್ತದೆ ಸರ್ ನೀವು ಒನ್ ಟೈಮ್?
ಈಗ ನಾವು ಮೊದ್ಲಿಗೆ ಚೆನ್ನಾಗಿ ಫಸ್ಟಿಗೆ ಫಸ್ಟ್ ಲ್ಯಾಕ್ಟೇಷನ್ ಅಂದ್ರೆ ಈ ಕರ ಹಾಕಿದಾಗ ಅವಾಗೆಲ್ಲ ಸ್ವಲ್ಪ ಚೆನ್ನಾಗಿತ್ತು, 80-85 ಲೀಟರ್ ಒಂದ್ ಟೈಮಿಗೆ ಹಾಕ್ತಿದ್ವಿ.
ಹ್ಞೂ ಸರ್.
ಈಗೆಲ್ಲ ಎಲ್ಲ ಫುಲ್ ಪ್ರೆಗ್ನೆಂಟ್ ಇದಾವೆಲ್ಲ ಆಕಳುಗಳು, ಗಬ್ಬದವು.
ಅಷ್ಟು 12 ಹಸುನ ಈಗ ಪ್ರೆಗ್ನೆಂಟ್ ಇದೆ.
ಈಗ ಎಲ್ಲ ಗಬ್ಬದವು.
ಹ್ಞೂ ಸರ್.
12ರಾಗ ಅವೆರಡು, ಈಗ ಅದು ಒಂದ್ ಬಿಟ್ಟು ಇನ್ ಉಳ್ಕಿದ್ ಅಷ್ಟು ಗಬ್ಬದವು.
ಹ್ಞೂ ಸರ್.
ಈಗ ಅದು ಕರು ಹಾಕೈತ್ ಮೊನ್ನೆ, ಇನ್ ಉಳ್ಕಿದ್ ಅಷ್ಟು ಗಬ್ಬದವು.
ಕರ ಹಾಕಿದೆ. ಹ್ಞೂ ಸರ್.
ಹಂಗಾಗಿ ಕಮ್ಮಿ ಆಯ್ತು. ಈಗ 40-45ಕ್ಕೆ ಬಂದೈತ್ರಿ.
40-45 ಲೀಟರ್ ಆಗ್ತದೆ ಸರ್. ನೀವೀಗ ಹಸುಗಳಿಗೆಲ್ಲ ಈಗ 12 ಹಸು ಸಾಕಿದ್ದೀರಿ, ಮತ್ತೆ ಕರುಗಳು ಬೇರೆ ಇದೆ. ಕರುಗಳು ಎಷ್ಟಿದಾವೆ ಅಂದ್ರೆ ಸರ್?
ಕರು 12 ಇದೆ ಸರ್ ನಮ್ಮ, 12 ಇದಾವೆ.
ಕರು 12 ಇದಾವೆ. ಎಲ್ಲ ಹೆಣ್ಗರುಗಳು ಸರ್?
ಹೆಣ್ಗುರುಗಳು 9 ಇದಾವು, ಇನ್ 3 ಹೋರಿಕರ ಇದಾವ.
ಹೋರಿ ಕರುಗಳು ಇದಾವೆ ಸರ್. ಅದೇ ರೀತಿ ಸರ್, ನಿಮ್ಮ ನೆಕ್ಸ್ಟ್ ನೀವು ಹಸುಗಳಿಗೆ ಫುಡ್ ಯಾವ ರೀತಿ ಕೊಡ್ತೀರಿ?
ಫುಡ್ಡು ಡೈರಿ KMF ಇಂದು ಫೀಡ್ ಬರುತ್ತೆ ಸರ್. ಇದು KMF ಇಂದು ಫೀಡ್ ಬರುತ್ತೆ ಪೇಣಿ ಅದು, ಮತ್ತೆ ಗೋಧಿ ಬೂಸ, ಶೇಂಗಾ ಹಿಂಡಿ ಹಾಕ್ತಿವಿ.
ಹ್ಞೂ ಸರ್. ಹ್ಞೂ ಸರ್. ಹೌದು. ಒಂದ್ ಈಗ ನೀವು ಯಾವ ರೀತಿ ಕೊಡ್ತೀರಿ ಸರ್ ಬೋಸ ಅಂದ್ರೆ ಈಗ ಒಂದೊಂದು ಹಸು ಇಷ್ಟು ಅಂತನ ಹಾಲು ಕರಿತಾವಲ್ಲ?
ಈಗ ಹಾಲ್ ಕರಿತಾವಲ್ಲ, ಅದ್ರ ಮೇಲೆ ಕ್ಯಾಲ್ಕುಲೇಷನ್ ಮಾಡ್ಕೊಡ್ತೀವಿ.
ಹ್ಞೂ ಸರ್. ಈಗ ಒಂದು ಫಾರ್ ಎಕ್ಸಾಂಪಲ್ ಈ ಹಸು ನೀವು ಒಂದ್ 10 ಲೀಟರ್ 12 ಲೀಟರ್ ಕರಿತೈತಿ ಅಂತ ಹೇಳಿರಿ ಸರ್.
ಹಾ ಹಾ
ಈಗ 12 ಲೀಟರ್ ಪರ್ ಡೇ ಕೊಡ್ತಿದೆ.
ಹಾ ಸರ್, ಅದಕ್ಕೆ ನಾ ಒಂದು 3-3.5 ಕೆಜಿ ಮಿನಿಮಮ್ ಕೊಡ್ತೀವಿ ಒಂದ್ ಟೈಮಿಗೆ.
ಇದಕ್ಕೆ ಎಷ್ಟು ಕೊಡ್ತೀರಿ ಸರ್ ನೀವು ಬೋಸನ? ಹೌದಾ?
3.5 ಕೆಜಿ.
3.5 ಕೆಜಿ ಕೊಡ್ತೀರಿ ಸರ್. ಈಗ ಪ್ರೆಗ್ನೆಂಟ್ ಇರ್ತಾವಲ್ಲ ಅವಕ್ಕೆಲ್ಲ?
ಅವಾಗೇನ ಅವಾಗ ಪ್ರೆಗ್ನೆಂಟ್ ಇದ್ದಾಗ ಹಾಲ್ ಬಿಡ್ಬೇಕಾಗ್ತಿರ್ತತ್ ನಾವು.
ಹ್ಞೂ ಸರ್.
7 ತಿಂಗಳಿಗೆ ಬಂತಂದ್ರೆ ಅಲ್ಲಿಂದ ಹಾಲ್ ಕಮ್ಮಿ ಮಾಡ್ಕೊಂಡ್ 8 ತಿಂಗಳ ಒಳಗಡೆ ನಿಲ್ಸ್ಬಿಡ್ಬೇಕು ಹಾಲ್ನ.
ಹ್ಞೂ ಸರ್.
ಅವಾಗ ಏನ್ ಮಾಡ್ತೀವಿ ಅಂದ್ರೆ ಬಾಡಿ ಮೇಂಟೆನೆನ್ಸಿಗೆ 1 ಕೆಜಿ ಕೊಡ್ತೀವಿ ಅಷ್ಟೇ.
ಬಾಡಿ ಮೇಂಟೆನೆನ್ಸ್ಗೆ 1 ಕೆಜಿ ಕೊಡ್ತೀರಿ.
1 ಕೆಜಿ 1.5 ಕೆಜಿ ಕೊಡ್ತೀವಿ ಆ ಟೈಪ್.
ಹ್ಞೂ ಸರ್. ಒಟ್ಟು ಮಿನಿಮಮ್ ಒಂದು ಹಸುಗೆ ಅಂದ್ರೆ 3 ಕೆಜಿ ಮೇಲೆ
ಅದು ಹಾಲ್ ಹಿಂಡದ್ರ ಮೇಲೆ ಎಲ್ಲವಕ್ಕೂ 3 ಕೆಜಿ ಕೊಡಕ್ ಹೋಗಲ್ಲ.
ಕೊಡೋದು. ಹಾಂ ಹ್ಞೂ ಸರ್.
ಮತ್ತೆ ಈಗ ಬರೀ ಫುಡ್ ಕೊಡೋದೊಂದೇ ಅಲ್ಲ, ನಮಿಗೂ ಲಾಭ ಆಗ್ಬೇಕಲ್ಲ, ಲಾಭದಾಯಕವಾಗಿರ್ಬೇಕಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಹಂಗ ನಾವೇ ನಂಗೆ ಎಲ್ಲಕ್ಕೂ ಒಂದೇ ರೇಂಜ್ಗೆ ಫುಡ್ ಏನ್ ಕೊಡಕ್ ಹೋಗಲ್ಲ.
ರೇಂಜ್ಗೆ. ಹ್ಞೂ ಸರ್.
ಯಾವ್ಯಾವ ಎಷ್ಟೆಷ್ಟು ಹಿಂಡ್ತಾವೋ ಅವಕ್ಕೆ ಅಷ್ಟು ತಕ್ಕನಂಗೆ ಫುಡ್ ಕೊಡ್ತೀವಿ.
ಹಾಂ ಸರ್, ಓಕೆ. ಮತ್ತೆ ನೀವು ಮೇವೆಲ್ಲ ಯಾವ ರೀತಿ ಹಸುಗಳಿಗೆ?
ಮೇವು ಬೆಳಗ್ಗೆ ಒಂದು ಒಣ ಮೇವು ಹಾಕ್ತೀವಿ, ರಾಗಿ ಹುಲ್ಲು ಹಾಕ್ತೀವಿ.
ಹಾಂ, ರೆಗ್ಯುಲರ್.
ಮತ್ತೆ ಶಿಸ್ತು ರಾತ್ರಿ ಒಂದು ಹಸಿ ಮೇವು ಹಾಕ್ತೀವಿ.
ಹಸಿ ಮೇವು ಬೆಳಿಗ್ಗೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮ್, ಎರಡೆರಡು ಟೈಮ್ ಕೊಡೋದು ಸರ್.
ಸಾಯಂಕಾಲ ಒಂದು ಟೈಮ್ ಅಷ್ಟೇ, ಅಷ್ಟೇ, ಎರಡೇ ಟೈಮ್.
ಈಗ ಒಣ ಮೇವು ಅಂದ್ರಲ್ಲ, ಅದಕ್ಕೆಲ್ಲ ಯಾವ ಪ್ರೊಸೆಸಿಂಗ್ ಮಾಡ್ತೀರಿ ಸರ್ ನೀವು?
ಹಾ, ಒಣ ಮೇವು ಅಂದ್ರೆ ನಮ್ದೇ ಜಮೀನ್ ಐತೆ ಸರ್, ನಮ್ದು 10 ಎಕರೆ ಹೊಲ ಐತಿ, ಅದ್ರ ತುಂಬಾ ರಾಗಿ ಹುಲ್ಲು ಹಾಕ್ತಿವಿ.
ಹಾಂ ಸರ್.
ಈಗ ಒಂದ್ 2 ಎಕರೆ 2.5 ಎಕರೆ ಹಸಿ ಮೇವಿಗೆ ಅಂತ ಬಿಟ್ಕೊಂಡಿವಿ ನಾವು. ಅದನ್ನ ಬಿಟ್ಟು ಇನ್ನು ಉಳ್ಕಿದ ಅಷ್ಟಕ್ಕೂ ಆ ಬ್ಯಾಸ್ಗಿಗೆ ರಾಗಿ ಹುಲ್ಲು ಹಾಕ್ತಿವಿ, ಮಳೆಗಾಲದ ಮೆಕ್ಕೆಜೋಳ ಹಂಗ ಹಾಕ್ತಿವಿ ಸರ್.
ಸರ್, ಈಗ ಒಂದು ಮೇವೇನು ನೀವೇನು ಹೊರಗಡೆನೆ ಪರ್ಚೇಸಿಂಗ್ ಮಾಡಲ್ಲ, ಎಲ್ಲ ಸ್ವಂತ ನಿಮ್ಮ ಜಮೀನಲ್ಲೇ ಬೆಳೆದಿರ್ತಕ್ಕಂಥ.
ಪರ್ಚೇಸ್ ಎಲ್ಲಿ ಮಾಡಲ್ಲ ಸರ್, ನಮ್ದೇ ಸ್ವಂತ ಜಮೀನಾಗೆ ನಾವೇ ಬೆಳೆದು ನಾವೇ.
ಈಗ ಸರ್, ಈಗ ಹಸಿ ಮೇವೆಲ್ಲ ಎಷ್ಟು ಎಕರೆಯಲ್ಲಿ ಹಾಕಿದ್ರಿ ಸರ್ ನೀವು?
2.5 ಎಕರೆ ಹಾಕಿವಿ ಸರ್ ನಾವು.
2.5 ಎಕರೆಲ್ಲೇ ಹಾಕಿದಿರಿ ಸರ್. 2.5 ಎಕರೆ ಅಂದ್ರೆ ಆಗುತ್ತೆ ಸರ್ ನಿಮಗೆ?
ಹಾ, ನಮಗ್ ನಡೆಯುತ್ತೆ, ನಡೀತದೆ, ಮೇಂಟೈನ್ ಮಾಡ್ಕೊಂತ ಹೋಗ್ತೀವಿ.
ಹಾ, ಮೇಂಟೈನ್ ಮಾಡ್ಕೊಂತೀರಿ. ಈಗ ಒಂದ್ ಪರ್ ಡೇ 1 ಲೀಟ್ರ್, ಈಗ ಒಂದ್ ಟೈಮಲ್ಲಿ 40 ಲೀಟರ್ ಹಾಕ್ತೀರಿ, ಒಂದ್ ಟೈಮಲ್ಲಿ 80 ಲೀಟರ್ ಹಾಲು ಹಾಕ್ತೀರಿ ಸರ್ ನೀವು ಹೇಳಿದ್ರಿ.
ಹ್ಮ್.
ಈಗ ಪರ್ ಡೇ ಒಂದೊಂದ್ ಹೊತ್ತಿಗೆ ನಿಮಗೆ ಲಾಭ ಅನಿಸುತ್ತಾ, ಲಾಸ್ ಅನಿಸುತ್ತಾ ಸರ್?
ಲಾಭ ಇಲ್ದಂಗ ಯಾವ ಬಿಸ್ನೆಸ್ ಮಾಡ್ತೀರಾ ಹೇಳ್ರಿ?
ಹಾಂ ಸರ್.
ಯಾವ್ದು ಬಿಸ್ನೆಸ್ ಲಾಭ ಇಲ್ದಂಗ, ಲಾಭ ಇಲ್ದಿದ್ರೆ ಯಾರು ಮಾಡಕ್ಕೆ ಹೋಗಲ್ಲ.
ಕೊಡಕ್ಕಾಗಲ್ಲ.
ನಾನೀಗ ಈಗ ನಮ್ಮಪ್ಪ ಸಣ್ಣತಿದ್ದಾಗಿಂದ ಮಾಡ್ತಾ ಇತ್ತಂದ್ರೆ ಯಾಕೆ ಮಾಡ್ತಾ ಇದೀವಿ ಹೇಳ್ರಿ ನಾವೆಲ್ಲ?
ಹ್ಞೂ ಸರ್.
ನಾವ್ ಲಾಭ ಇರೋದಕ್ಕೆ ಮಾಡ್ತಾ ಇರೋದು. ಲಾಭ ಇಲ್ಲ ಅಂದ್ರೆ, ನಾವ್ ಮಾಡ್ಲಿಲ್ಲ ಅಂದ್ರೆ ಲಾಭ ಇಲ್ಲ.
ಹ್ಮ್.
ನಾವ್ ಆಳ್ ಬಿಟ್ಟು ಮಾಡಿಸ್ತೀವಿ ಅಂದ್ರೆ ಆಳ್ ಮಾಡಿದ್ದ ಆಳೆ.
ಹಾಳೆ. ಈಗ ಲಾಭ ಇದೆ ಆದ್ರೆ ಈಗ ಬಹಳಷ್ಟು ಜನ ಹೈನುಗಾರಿಕೆ ಮಾಡಿ ಕೈ ಸುಟ್ಕೊಂಡ್ರ ಇದಾರೆ, ಲಾಸ್ ಆಗಿರ್ತಕ್ಕಂಥವ್ರು, ಯಾಕಂದ್ರೆ ನೋಡಿರ್ತೀರಿ ಸರ್, ಹಾಗಾಗಿ ಅದಕ್ಕೆ ಕೇಳಿದ್ವಿ ಸರ್ ನಿಮಗೆ.
ಹಾ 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 ಐತೆ. ಈಗ ಅವಾಗಿನಂಗೆ ಏನ್ ತೊಂದ್ರೆ ಐತೆ ಹೇಳ್ರಿ? ಈಗ ಡಾಕ್ಟರ್ಗಳು ಇದಾರೆ, ಬರ್ತಾರೆ ಡಾಕ್ಟರ್ಗಳು, ಕನ್ಸಲ್ಟೆಂಟ್ ಮಾಡೋಕಾರ ಬಂದು.
ಹ್ಞೂ ಸರ್. ಹ್ಞೂ ಸರ್.
KMF ನವ್ರು ಇನ್ಶೂರೆನ್ಸ್ ಬಿಟ್ಟಾರೆ, ಇನ್ಶೂರೆನ್ಸ್ ಮಾಡ್ಸ್ಕೊಂತೀವಿ ನಾವು.
ಮಾಡ್ಸ್ಕೊಂತೀರ?
ಒಂದೊಂದ್ ಆಕಳಿಗೆ 70,000 ರೂಪಾಯಿ ಇನ್ಶೂರೆನ್ಸ್ ಐತೆ.
ಒಂದ್ ಹಸುಗೆ 20,000
70,000 ರೂಪಾಯಿ ಇನ್ಶೂರೆನ್ಸ್ ಐತೆ. ಅಕಸ್ಮಾತ್ ನಾವ್ ಲಕ್ಷ ರೂಪಾಯಿ ಆಕಳು ತಂದ್ರೆ ಏನಾರು ಅಕಸ್ಮಾತ್ ನಮ್ಮ ಮನೆ ಬರ ಸರಿ ಇಲ್ದಂಗ ಏನಾರ ಆದ್ರೆ 30,000 ರೂಪಾಯಿ ಲಾಸ್ ಆಗ್ತೈತೆ, 70,000 ರೂಪಾಯಿ ಅಂತ ಬಂದೇ ಬರುತ್ತೆ.
ಬರುತ್ತೆ. ಇನ್ಸೂರೆನ್ಸ್ ಎಲ್ಲ ಎಲ್ಲಿ ಇದ್ರಲ್ಲಿ ಡೈರಿಯಲ್ಲೇ ಮಾಡ್ಕೊಡ್ತಾರ?
KMF ನವ್ರು ಬಂದ್ ಮಾಡ್ಕೊಟ್ಟು ಹೋಗ್ತಾರೆ, ಅವರೇ ಮಾಡ್ಕೊಟ್ಟು ಹೋಗ್ತಾರೆ.
ಅವರೇ ಮಾಡ್ಕೊಟ್ಟು ಹೋಗ್ತಾರೆ ಸರ್. ಸರ್, ಈಗ ನೀವು ಶೈಲೇಜ್ ಆ ಥರ ಏನಾರ ಮಾಡ್ತೀರಾ ಸರ್?
ಸೈಲೇಜ್ ನಾವೇನ್ ಮಾಡ್ತಾ ಇಲ್ಲ ಸರ್. ನಮಗೇನ್ ಸೈಲೇಜ್ ಏನು ನೀಡಿಲ್ಲ ಈಗ ನಮಗೆ. ಯಾಕಂದ್ರೆ ನಮಗೆ ಹಾಸಿಗೆ ಮಳೆಗಾಲಕ್ಕೂ ಬೇಸಿಗೆಗೂ ಎರಡಕ್ಕೂ ಹಸಿ ಮೇವು ಐತ್ ನಮ್ಮ ಹತ್ರ.
ಹ್ಞೂ ಸರ್.
ಹಸಿ ಮೇವು ಇಲ್ಲ ಅಂದ್ರೆ ಸೈಲೇಜ್ ಮಾಡ್ಕೋಬೇಕು. ಹಸಿ ಮೇವು ಐತಲ್ಲ, ಹಂಗಾಗಿ ನಾವೇನ್ ಸೈಲೇಜ್ ಏನ್ ಮಾಡ್ಕೋಣ.
ಸರ್, ಈ ಶೆಡ್ಡಿಗೆಲ್ಲ ಎಷ್ಟು ಖರ್ಚು ಮಾಡಿದ್ರಿ ಸರ್?
ನಾವು ಫಸ್ಟ್ಗೆ ಇದು ಕ್ಲೋಸ್ಡ್ ಫಾರ್ಮ್ ಮಾಡಿದ್ವಿ ಸರ್. ಇದು ಕ್ಲೋಸ್ಡ್ ಫಾರ್ಮ್ ಅಂತಾರೆ ಇದಕ್ಕೆ, ಕಟ್ಟಿ ಮೇಯ್ಸೋದು ಇದು, ಕಟ್ಟಿ ಮೇಯ್ಸೋದು.
ಹ್ಞೂ ಸರ್.
ಇದಕ್ಕೆ ನಾವು ಸ್ಟಾರ್ಟಿಂಗ್ ಇದಕ್ಕೆ 5.5 ಲಕ್ಷ ಖರ್ಚು ಬಂತು ಸರ್ ಈ ಶೆಡ್ಗೆ.
5.5 ಲಕ್ಷ. ಹ್ಞೂ ಸರ್.
ಈಗ ಮತ್ತೆ ಓಪನ್ ಪಡಾಕ್ ಸಿಸ್ಟಮ್ ಮಾಡಿವಿ.
ಓಪನ್ ಪ್ಯಾಡ್ ಮತ್ತೆ ಹೊರಗಡೆ ಮಾಡಿದ್ರಿ ಸರ್.
ಹಾ, ಅಲ್ಲಿ ಬ್ಯಾಕ್ ಸೈಡ್ ಮಾಡಿ.
ಈಗ ನೀವು ಲೋನ್ಗಳೆಲ್ಲ ಇದನ್ನ ಮಾಡಿದ್ದೀರಿ ಅಂತ ಹೇಳಿದ್ರಿ ಅಲ್ಲ, ಇದು ಇನ್ಸೂರೆನ್ಸ್ ಎಲ್ಲ ರೆಡಿ ಮಾಡ್ಕೊಂಡಿರಿ ಅಂತ ಹೇಳಿದ್ರಿ.
ಇನ್ಶೂರೆನ್ಸ್. ಹಾ,
ಈಗ ನೆಕ್ಸ್ಟ್ ನೀವೇನಾದ್ರು ಲೋನ್ ಆ ತರ ಏನಾದ್ರು ಅಪ್ಲೈ ಮಾಡಿದಾರೆ ಸರ್?
ಲೋನ್ ಐದಾವ್ ಸರ್ ಮಾಡಿದ್ರೆ.
ಹ್ಞೂ ಸರ್.
ನಾವ್ ಯಾವ ಲೋನ್ಗಳಿಗೆ ಇದುವರೆಗೆ ಏನ್ ಅಪ್ಲಿಕೇಶನ್ ಹಾಕಿಲ್ಲ.
ಹಾಂ,
ಕೇಳಿದ್ವಿ ಒಂದ್ ಎರಡ್ ಮೂರ್ ಬ್ಯಾಂಕ್ ನಲ್ಲಿ, ಅವರು ಯಾಕೆ ಸ್ವಲ್ಪ ಕೊಡಕ್ ಹಿಂದೆ ಮುಂದೆ ಮಾಡಿದ್ರು. ಹೈನುಗಾರಿಕೆ ನಂಬಿಕೆ ಲೋನ್ ಕೊಡಕ್ ಬಹಳ ಹಿಂದೆ ಮುಂದೆ ಮಾಡ್ತಾರೆ.
ಭಾಳ ಹಿಂದೆ ಮುಂದೆ ಹೌದು ಸರ್.
ಹೇಳಕ್ ಬರಲ್ಲ, ಅಸ್ಥಿರತೆ ಬಹಳ.
ಹಾಂ ಹಾಂ ಹಾಂ
ಕೆಲವೊಬ್ರು ಬಿಟ್ಟು ಹೋಗ್ತಾರೆ, ಕೆಲವೊಬ್ರು ಮಾಡಕ್ ಆಗ್ಲಾರ್ದಂಗ್ ಬಿಟ್ಟು ಹೋಗ್ತಾರೆ, ಕೆಲವೊಬ್ರು ಮಾಡ್ತೀವಂದ್ರು ಹಸುಗಳು ಹೊಂದ್ಕೆಂಬಲ್ಲ.
ಬಿಟ್ಟೋಗ್ತಾರೆ, ಒಂದು ಕೇಳಲ್ಲ, ಮುಂದಕ್ಕೆ ಬರಲ್ಲ.
ಹಂಗ ಬ್ಯಾಂಕ್ಗಳು ಮುಂದಕ್ ಬರಲ್ಲ ಅಷ್ಟೇ. ಕೊಟ್ರೆ ಕೆಲವೊಬ್ರು ಟ್ರಾನ್ಸಾಕ್ಷನ್ ಮೇಲೆ ನೋಡಿ, ಅವ್ರದ್ದು ವ್ಯವಹಾರದ ಮೇಲೆ ನೋಡಿ ಕೊಡ್ಬೋದು ಅಷ್ಟೇ.
ಹಾಂ, ಅವ್ರವ್ರ ವ್ಯವಹಾರದ ಮೇಲೆ ಕೊಡ್ತಾರೆ ಸರ್. ನೀವು ಹಾಲೆಲ್ಲ ಯಾವ ತರ ಇದನ್ನ ಮಾಡ್ತೀರಿ ಸರ್ ಮಿಲ್ಕ್?
ನಾವು ಕೈಲಿ ಹಿಂಡ್ತೀವಿ ಸರ್, ಈಗ ಕೈಲೇ ಹಿಂಡ್ತೀವಿ ಸರ್,
ಸರ್ 80, 70-80 ಲೀಟ್ರ್ ಕೈಯಲ್ಲೇ ಕರಿತೀರಿ ನೀವು?
ಕೈಲೇ ಹಿಂಡ್ತೀವಿ ಸರ್. ಅಂದ್ರೆ ನಾನು, ನನ್ನ ತಮ್ಮ, ನಮ್ಮ ಅಪ್ಪರು ಇದೆ ಸರ್, ಮೂವರು ಹಿಂಡ್ತೀವಿ, ಮೂವರು ಹಿಂಡ್ತೀವಿ.
ಹಾಂ, ಮೂವರು ಹಿಂಡ್ತೀರಾ? ಹಾಂ, ಯಾಕೆಂದ್ರೆ ಈಗ ಎಲ್ಲ ಇಷ್ಟಕ್ಕೊಂದು ಹಾಲೆಲ್ಲ ಕರಿಯಕ್ಕೆಲ್ಲ ಸುಲಭ ಅಲ್ಲ ಸರ್.
ಅಂದ್ರೆ ಅದೇ ಹೇಳಿದ್ನಲ್ಲ ನಾನು, ಅಭ್ಯಾಸ ಅಭ್ಯಾಸ ಇದ್ರೆ ಏನ್ ಮಾಡ್ಬೋದು.
ಹಾಂ, ಅಭ್ಯಾಸ ಏನಾಯ್ತು?
ನಾವು ಮಿಷಿನ್ ತರ್ಬೇಕ್ರಿ.
ಹ್ಞೂ ಸರ್.
ಈಗೇನು ನಾವು ಲಾರ್ಜ್ ಸ್ಕೇಲ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಿವಲ್ಲ, ಮಿಷಿನ್ ತರಕ್ 20 ತರ್ಬೇಕು.
ಹ್ಞೂ ಸರ್. ಹೌದು, ತಂದಿಲ್ಲ.
ಇನ್ನು ತಂದಿಲ್ಲ ನಾವ್, ಇಷ್ಟು ತಂದ್ರ ಆತ್ ಬಿಡಂತ ಸುಮ್ನಾಗಿ 20 ತರ್ಬೇಕು.
ಹೌದು.
20 ನಮಗೆ ಮಿಷಿನ್ ಬೇಕೇ ಬೇಕು 20.
ಆತ್ಮೀಯ ವೀಕ್ಷಕರೇ, ಇಲ್ಲಿ ಅಣ್ಣವರು ಹೊಸದಾಗಿ ಇಲ್ಲಿ ಓಪನ್ ಶೆಡ್ ತರ ಮಾಡಿದ್ದಾರೆ. ಬರ್ರಿ ಅಲ್ಲಿ ಒಂದ್ ಸ್ವಲ್ಪ ನೋಡೋಣ. ಆತ್ಮೀಯ ವೀಕ್ಷಕರೇ, ನೋಡ್ಬೋದು ಇಲ್ಲಿ ಅಣ್ಣವರೆಲ್ಲ ಓಪನ್ ಪ್ಯಾಡ್ ಸಿಸ್ಟಮ್ ಮಾಡಿದ್ದಾರೆ. ಇದು ಓಪನ್ ಪ್ಯಾಡ್ ಸಿಸ್ಟಮ್ ಅಂದ್ರೆ ಯಾವ ರೀತಿ ಸರ್?
ಸರ್, ಇದು ಓಪನ್ ಪಡಕ್ ಸಿಸ್ಟಮ್ ಅಂತ.
ಹ್ಞೂ ಸರ್.
ಏನಂದ್ರೆ ಹಸುಗಳನ್ನ ಇಲ್ಲಿ ಕಟ್ಟಾಕಲ್ಲ, ಹಂಗೆ ಕುಲ್ಲ ಕೈ ಬಿಡುತ್ತೆ ಓಪನ್ ಆಗಿ.
ಹ್ಞೂ ಸರ್. ಓಪನ್ ಆಯ್ತು.
ಅವು ಇಷ್ಟ ಬಂದ್ರೆ ಬಂದು ಇಲ್ಲಿ ಮೇಯ್ಬೋದು, ಬೇಡ ಆದ್ರೆ ಮತ್ತೆ ಈ ಕಡೆ ಖಾಲಿ ಫೀಲ್ಡಿಗೆ ಹೋಗಿ ಅವು ಎಲ್ ಬೇಕಲ್ಲಿ ನಿಂತ್ಕೊಳದಾರ ನಿಂತ್ಕೋಬೋದು, ಅವು ಇಷ್ಟ.
ಹ್ಞೂ ಸರ್. ನಿಂತ್ಕೊಬೋದು. ಹಾಂ, ಈಗ ಎಲ್ಲ ಇದು ಯಾವಾಗ ಸರ್ ಓಪನಿಂಗ್ ಇಲ್ಲ?
ಇದು 30ನೇ ತಾರೀಕು ಓಪನಿಂಗ್ ಐತಿ.
30ನೇ ತಾರೀಕು ಓಪನಿಂಗ್ ಐತಿ.
ಇನ್ನು ಕ್ಲೀನ್ ಎಲ್ಲ ಮಾಡಿಲ್ಲ, ಇನ್ನು ಅವೆಲ್ಲ ತೆಗೆದು ಕ್ಲೀನ್ ಮಾಡಿ ಓಪನ್ ಮಾಡ್ಬೇಕು ಸರ್.
ಹ್ಞೂ ಸರ್. ಹ್ಞೂ ಸರ್. ಸರ್ ಇವೆಲ್ಲ ಪಡ್ಡೆ ವರ್ಷ ಒಂದೂವರೆ ವರ್ಷ ಕರುಗಳಲ್ಲ ಸರ್ ಇವೆಲ್ಲ?
ಇಲ್ಲ ಸರ್, ಇವೆಲ್ಲ ಇನ್ನು 7 7 8 ಅದೀಗೇನು ಒಳಗಡೆ ಇದಾವ ಅಂದ್ನಲ್ಲ, ಅದ್ರ ಮರಿಗಳು ಇವು ಇನ್ನು 7 7 8 8 ತಿಂಗಳು ಅಷ್ಟೇ.
ಹ್ಞೂ ಸರ್. ಹ್ಞೂ ಸರ್. ನೋಡಿದ್ರೆ ಅದೇ ವರ್ಷದ ಕರ ಅನ್ನಂಗೆ ಇದಾವಲ್ಲ ಸರ್.
ಡೆವಲಪ್ಮೆಂಟ್ ಚೆನ್ನಾಗಿದಾವ.
ಹ್ಞೂ ಸರ್. ನೀವು ಇವಕ್ಕೆಲ್ಲ ಫುಡ್ ಯಾವ ರೀತಿ ಕೊಡ್ತೀರಿ ಸರ್?
ಮಾಮೂಲಿ ಅದೇ ಇವಕ್ಕಂದ್ರೆ ಇವಕ್ಕೇನು ನಾವು ಮೆಕ್ಕೆಜೋಳದ ಅವೇನು ಇಡಲ್ರಿ, ಇಟ್ರೆ ಡೈರಿ ಫೀಡ್ ಒಂದು ಇಡ್ತೀವಿ ಅಷ್ಟೇ.
ಹ್ಞೂ ಸರ್. ಡೈರಿ ಫೀಡ್ ಒಂದೇ. ಹಾಂ ಸರಿ.
ಡೈರಿ ಫೀಡ್ ಒಂದೊಂದು ಈಗೆಲ್ಲ ಅವರು ಏನ್ ಹೇಳ್ತಾರ, ಮಿಲ್ಕ್ ಇದ್ರದ್ದು ಅಮೂಲ್ದು ಒಂದ್ ಬಂದತ್ತೆ ಮಿಲ್ಕ್ ಸ್ಟಾರ್ಟರ್ ಅಂತ, ಅಂತವೆಲ್ಲ ಏನು ಮಾಡಿಲ್ರಿ ನಾವೇನು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ನಾವು ಕ್ಯಾಶುವಲ್ ಆಗಿ ಹಂಗೆ ಮಾಮೂಲಿ ಅವರ ತಾಯಿ ಹಾಲು ಕುಡಿಸ್ತೇವೆ ಒಂದೆರಡು ತಿಂಗಳು, ಆಚೆ ಕಡೆಯಿಂದ ತಾಯಿ ಹಾಲು ಕಮ್ಮಿ ಮಾಡ್ತೇವೆ.
ಹ್ಞೂ ಸರ್.
ಡೈರಿ ಫೀಡ್ ಹೆಚ್ಚಿಗೆ ಡೈರಿ ಫೀಡ್ ಇತ್ತು.
ಡೈರಿ ಫೀಡ್ ಯೂಸ್ ಮಾಡ್ತೀರಿ?
ಒಂದೊಂದು ಕರಿಗೆ ಒಂದೊಂದು ಮಿನಿಮಮ್ ಅಂದ್ರೆ ಒಂದು ಅರ್ಧ ಕೆಜಿ ಕೊಡ್ತೀವಿ ಒಂದ್ ಕರಿ.
ಒಂದು ಅರ್ಧ ಕೆಜಿ ಕೊಡ್ತೀರಿ ಸರ್.
ಸರ್, ಇದೆಲ್ಲ ಖರ್ಚು ಎಷ್ಟು ಬಂತು ಸರ್?
ಇದು ಓಪನ್ ಪ್ಯಾಡಕ್ ಮಾಡಿದ್ವಲ್ಲ, ಇದಕ್ಕೆ ಸ್ವಲ್ಪ ಖರ್ಚು ಬಂತ್ರಿ. ಇದಕ್ಕೆ 8 ಲಕ್ಷ ಖರ್ಚು ಬಂತೆ. 8 ಲಕ್ಷ.
ಲಕ್ಷ ಖರ್ಚು ಬಂತು. ಓಕೆ ಸರ್. ಸರ್, ಕೊನೆಯದಾಗಿ ನೀವು ಓಪನ್ ಪ್ಯಾಡ್ ಮಾಡಿದ್ರಿ ಹೊಸದಾಗಿ, ಅಲ್ಲೆಲ್ಲ ನೀವು 26, 27 ವರ್ಷದಿಂದ ಹೈನುಗಾರಿಕೆ ಮಾಡ್ತಾ ಇದ್ರಿ. ನಿಮ್ಮ ತಂದೆಯವರು ಇರ್ಬೋದು, ನೀವೇ ಇರ್ಬೋದು. ಈ ಕೊನೆಯದಾಗಿ ರೈತರು ಈಗ ಹೊಸದಾಗಿ ಹೈನುಗಾರಿಕೆ ಮಾಡೋಂತ ಯುವಕರಿಗೆ ಆಗಿರ್ಬೋದು, ಮಾಡಿರ್ತಕ್ಕಂಥವ್ರಿಗೆ ಆಗಿರ್ಬೋದು, ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ಇವ್ನ್ ಮಾಡ್ದ ಇವ್ನ್ ಮಾಡ್ದ ಅಂತ ಯಾರು ಬರ್ಬೇಡ್ರಿ.
ಹ್ಞೂ ಸರ್.
ಬಂದ್ರೆ ಸ್ವ ಇಚ್ಛೆಯಿಂದ ನಾನ್ ಮಾಡ್ಬೇಕು, ನಾನ್ ಇನ್ನೊಬ್ಬನ್ ಕೈಯಾಗೆ ದುಡಿಬಾರ್ದು ಅನ್ನೋ ಆಸೆ ಇತ್ತಂದ್ರೆ ಬಂದು ನಾನ್ ಸ್ವಂತಕ್ ದುಡಿಬೇಕಂದ್ರೆ ಫಸ್ಟ್ ಒಂದ್ ಆಕಳ ಎರಡ್ ಆಕಳಿಂದ ಸ್ಟಾರ್ಟ್ ಮಾಡ್ರಿ.
ಹ್ಞೂ ಸರ್.
ಪಳಗಿದ ಮೇಲೆ ನೀವು 20 ಆಕಳ ಮಾಡ್ತಿರೋ 100 ಆಕಳ ಮಾಡ್ತಿರೋ ಅದು ನಮ್ ನಮ್ ಕೆಪಾಸಿಟಿ, ನಿಮ್ ನಿಮ್ ಕೆಪಾಸಿಟಿ, ನಿಮ್ ಇಷ್ಟ.
ಹ್ಞೂ ಸರ್.
ನಾನು ಬರ್ಬೇಡ್ರಿ ಅನ್ನಕ್ಕೂ ಆಗಲ್ಲ. ಇದೇನ್ ಕಾಂಪಿಟೇಷನ್ ಬಿಸ್ನೆಸ್ ಅಲ್ಲ. KMF ಐತೆ, ಹೆರಿಟೇಜ್ ಐತೆ, ಇಂಥವ್ ಬೇಕಾದಷ್ಟು ಕಂಪ್ನಿಗಳಿದಾವ್. ನಾವೇನ್ ಅವ್ರೆಲ್ರಿಗೂ ಹಾಲ್ ಹಾಕಾರಷ್ಟೇ, ನಾವೆಲ್ಲರೂ ಹಾಲ್ ಹಾಕಾರಷ್ಟೇ. ನನ್ಗಿದ್ರ ಕಾಂಪಿಟೇಷನ್ ಬಿಸ್ನೆಸ್ ಏನ್ ಅಲ್ಲಿದೆ, ನೀವು ಬಂದ್ರೆ ನನಗ್ ಕಮ್ಮಿ ರೇಟ್ ಆಗ್ತತೆ, ನಾನ್ ಬಂದ್ರೆ ನಿಮಗ್ ಕಮ್ಮಿ ರೇಟ್ ಆಗ್ತತೆ ಅನ್ನಕ ಮಾಡ್ಬೋದು. ಚೆನ್ನಾಗೈತೆ, ಕೈ ಮುಟ್ ಮಾಡಿದ್ರೆ ಎಲ್ಲ ಚೆನ್ನಾಗೈತೆ ನೋಡ್ರಿ.
Thank you sir. ಒಳ್ಳೆ ಮಾಹಿತಿ ಕೊಟ್ಟರೆ ಮಾಡ್ತಕ್ಕಂಥ ಯುವಕರಿಗೆ ಧನ್ಯವಾದಗಳು ಸರ್.